Pratap Simha sir, ಪಕ್ಷಕ್ಕೆ ದ್ರೋಹ ಮಾಡಲ್ಲ ಅಂತ ಅನ್ನೋ ಮಾತನ್ನ ಈಗಾಗಲೇ ನೀವು ಹೇಳಿದಿರಿ. ಅದ್ರ ಮಧ್ಯನೂ ಕೂಡ ಇನ್ ಬಿಟ್ವೀನ್ ಅಭ್ಯರ್ಥಿಯ ಘೋಷಣೆ ಆದ ನಂತರದಲ್ಲಿ ಕಾಂಗ್ರೆಸ್ ನಿಮ್ಮನ್ನ ಆಫರ್ ಮಾಡಿತ್ತಾ ಅಂತ, ಪಕ್ಷಕ್ಕೆ ಬನ್ನಿ ಅಂತ?
ಈಗ ದಯವಿಟ್ಟು ಈಗ ಈ ಪಕ್ಷ ನನಗೆ ಇವತ್ತು ಪ್ರತಾಪ್ ಸಿಂಹಂಗೆ 2014ರಲ್ಲಿ ಟಿಕೆಟ್ ಕೊಡಲಿಲ್ಲ ಅಂದರೆ ಕನ್ನಡಪ್ರಭದ ಕ್ವೀನ್ಸ್ ರೋಡ್ನಲ್ಲಿ ನಾನು ಬರ್ಕೊಂಡು ಅಲ್ಲೇ ಇರ್ತಾ ಇದ್ದೆ. ಇವತ್ತು ಬಂದು ಈ ಪಕ್ಷ ನನಗೆ ಟಿಕೆಟ್ ಕೊಟ್ಟು 10 ವರ್ಷ MP ಮಾಡಿದೆ. ಈ ಪಕ್ಷ ತಾಯಿ ಇದ್ದಂಗೆ ಅಂತ ಹೇಳಿ ನಾವು ಬರೀ ಭಾಷಣಕ್ಕೋಸ್ಕರ ಹೇಳಲ್ಲ. ಅದಕ್ಕೆ ಹೇಳಿದ್ದು ನನಗೆ ಪಕ್ಷ ನಿಜಕ್ಕೂ ನನಗೆ ತಾಯಿನೂ ಹೌದು, ಪಕ್ಷಕ್ಕೂ ದ್ರೋಹ ಬಗ್ಗಿಲ್ಲ, ಪಕ್ಕದಲ್ಲಿರೋರ್ಗೂ ದ್ರೋಹ ಬಗ್ಗಿಲ್ಲ. ಆಮೇಲೆ ಇವತ್ತಿರುವ bjp ಒಳಗಡೆ ಇರುವಂಥವ್ರಲ್ಲಿ ಯಾರು ಕೂಡ ಮೂಲ bjp ಅಂತ ಇರುತ್ತಲ್ಲ, ಅವರಲ್ಲಿ ಬಹಳ ಕಡಿಮೆ ಸಂಖ್ಯೆ ಇರೋದು. ಆದರೆ ನನಗೆ ಬಹಳ ಹಿನ್ನೆಲೆ ಇದೆ. ಹಾಗಾಗಿ
ಟಿಕೆಟ್ ಘೋಷಣೆ ಆದ್ಮೇಲೆ Pratap Simha ಅವರು ಸಿಕ್ಕಿರ್ಲಿಲ್ಲ ಸರ್. 2 ದಿನ ಟ್ವೀಟ್ ಮಾಡೋಗಿದ್ರೆ ಅವ್ರು ಅಟ್ಲೀಸ್ಟ್ ಎಲ್ಲರೂ ಸಿಕ್ಕಿದ್ರು, ನೀವ್ ಯಾಕೆ ಸಿಕ್ಕಿರ್ಲಿಲ್ಲ?
ಈಗ ಪ್ಲೀಸ್ ಒಂದೊಂದು ಮಾತು ಹೇಳ್ತೀನಿ. ಈಗ ಈಗ ಒಂದು
ಸರ್, ಕ್ವಶನ್ ಅದಲ್ಲ. ಕಾಂಗ್ರೆಸ್ ಅವರು ಆಹ್ವಾನ ಕೊಟ್ಟಿಲ್ಲ ಅಂತ ಯಾಕಂದ್ರೆ ಸರ್, ಕಾಂಗ್ರೆಸ್ ತಾವು ಹೋಗ್ತೀರಾ ಅಂತಲ್ಲ ಸರ್, ಕಾಂಗ್ರೆಸ್ ಅವರೇನೋ ಆಹ್ವಾನ ಕೊಟ್ಟಿಲ್ಲ.
ಈಗ
ಯಾಕಂದ್ರೆ ಎಲ್ಲಾ ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಅವರಿಗೆ ಅಭ್ಯರ್ಥಿಗಳಿಲ್ಲ ಅನ್ನೋ ಒಂದು ಆರೋಪ ಇದೆ. ಅದಕ್ಕೆ ಪೂರಕವಾಗಿ ಕೇಳ್ತಾ ಇರುವಂತದ್ದು, ತಮಗೆ ಆಹ್ವಾನ ಕೊಟ್ಟಿದ್ರಾ?
ಈಗ ನೋಡಿ, ಈಗ ಅಂತಹ ಪ್ರಶ್ನೆಗಳು ಅದಕ್ಕೆ ಉತ್ತರ ಕೊಡುವಂಥದ್ದು ಎಲ್ಲವೂ ಅಪ್ರಸ್ತುತ. ಈಗ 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 ನಮ್ಮ ಅಭ್ಯರ್ಥಿ ಯದುವೀರವರು ನಿಶ್ಚಿತವಾಗಿಯೂ ಅವ್ರನ್ನ ಗೆಲ್ಲಿಸ್ತೀವಿ.
ಆಫರ್ ಬಂದಿತ್ತಾ ಬಂದಿತ್ತಾ ಬಂದಿರ್ಲಿಲ್ಲ?
ಅಪ್ರಸ್ತುತ ಅಂತ ಹೇಳಬೇಡಿ. See, there will be a needle of suspicion. ನೀವು ಅದೆಲ್ಲ ಹೇಳಿದ್ರೆ ಕರ್ದಿದ್ರ ಇಲ್ವಾ ಸ್ಪಷ್ಟ ಮಾಡ್ಕೋದಲ್ಲ.
ಆಹ್ವಾನ ಕೊಟ್ಟಿದ್ರಾ ಇಲ್ವಾ?
ಯಾಕಂದ್ರೆ ನೀವು ಹಂಗೆ ಹೇಳ್ತಾ ಇದ್ರೆ ಕರ್ದಿದ್ರು ಅದಕ್ಕೆ ಅವಾಯ್ಡ್ ಮಾಡಿದ್ರು ಅಂತ ನೀವೇ ಹೇಳಿ.
ಈಗ
ಆಹ್ವಾನ ಬಂದಿತ್ತಾ ಇಲ್ವಾ ಅಂತ ಸರ್.
ಯಾಕೆ ಅಂದ್ರೆ ಸರ್, ನೀವು ಒಳ್ಳೆ ಹಾಕ್ತೀರಿ ಅಂತ ಸರ್, ಈಗಿರೋ ಅಭ್ಯರ್ಥಿಗೆ
ನೋಡಿ, ನೋಡಿ ಈಗ ಒಳೆ ಅದು ನಮಗೆ ಒಳೆ ಏಟು ಹಾಕ್ಬೇಕು ಅಂತಂದ್ರೆ ಅಥವಾ ಒಳೆ ಏಟು ಹಾಕುವಂತ ಅಗತ್ಯ ನನಗಿಲ್ಲ.
ಅದಕ್ಕೆ ಸರ್.
ನಾನು ಎಲ್ಲೇ ನಿಂತರೂ ಗೆಲ್ಲೋ ಶಕ್ತಿ ನನಗೆ ಮೈಸೂರು ಕೊಡಗಿ ಜನ ಕೊಟ್ಟಾರೆ. ಆದರೆ ನನ್ನನ್ನು ಗೆಲ್ಲಿಸಿ ನನಗೆ ಈ ಶಕ್ತಿಯನ್ನು ಕೊಟ್ಟಿದ್ದು ಭಾರತೀಯ ಜನತಾ ಪಕ್ಷ. ಹಾಗಾಗಿ ಈ ಪಕ್ಷದಲ್ಲಿ ನಾನು ಯಾವತ್ತೂ ನಾನು ಜನಸಂಘದ ಒಬ್ಬ ವ್ಯಕ್ತಿಯ ಮಗ ಅಂತ ಹೇಳಿದ್ದೀನಿ.
ಬಟ್ ನಿಮ್ ಗೆಲ್ತೀರಿ ಕಾಂಗ್ರೆಸ್ ಕರೀತಾರೆ ಅಂತ ಸರ್ ಈಗ.
ಅದಕ್ಕೋಸ್ಕರ ಇಂಥ ಉಳಿದ ಎಲ್ಲ ಪ್ರಶ್ನೆಗಳು ಕೂಡ ಗೌಣವಾಗ್ತವೆ ಮತ್ತು ಅಪ್ರಸ್ತುತವಾಗ್ತವೆ.
ಸರ್, ನೇರ ನೇರ ಪ್ರಶ್ನೆ ಸರ್, ನೀವು
ಮುಗಿಸ್ಬಿಡೋಣ ಈಗ.
ಕಾಂಗ್ರೆಸ್ ಇಂದ ಇನ್ವೈಟ್ ಬಂದಿತ್ತಾ ಇಲ್ವಾ ಅಷ್ಟೇ.
ಗೆಲ್ತೀರಿ ಅನ್ನೋ ಕೆಪಾಸಿಟಿ ಇದೆ ಹೇಳಿ ಸರ್ ಈಗ.
ಕಾಂಗ್ರೆಸ್ ಇಂದ ಇಲ್ಲ, ಇಲ್ಲಿ ಕೇಳಿ, ನೀವು ಆ ಕಡೆ ತಿರುಗಬೇಡಿ. ಇಲ್ಲ, ನೀವು ಈ ಕಡೆ ತಿರುಗಿ.
ಸರ್, ಈ ಕಡೆ, ಈ ಕಡೆ, ಈ ಕಡೆ ಸರ್.
ಕಾಂಗ್ರೆಸ್ ಇಂದ ಇನ್ವೈಟ್ ಬಂದಿತ್ತಾ ಇಲ್ವಾ ಅಷ್ಟು ಮಾತ್ರ ಹೇಳ್ಬೇಕು ಅಷ್ಟೇ.
ಅಷ್ಟೇ ಸರ್, ಅಷ್ಟೇ.
ಈಗ ನೀವು ನೋಡಿ ಅಂತ ತಿಳ್ಕೊಳ್ಳಿ, ನಾನು 2014ರಲ್ಲಿ ಬಂದಿರ್ಬೋದು ಅಥವಾ 19 ಒಂದು ನಿಮಿಷ ಹೇಳ್ತೀನಿ ಹೇಳ್ತೀನಿ
ಇಲ್ಲಿ ಇರುವಂತ
ಹೇಳ್ತೀನಿ ಅದಕ್ಕೆ ಹೇಳ್ತೀನಿ.
ನನಗೆ ಕಾಂಗ್ರೆಸ್ ಇಂದ ನಿಮ್ಗೆ ಇನ್ವೈಟ್ ಬಂದಿತ್ತಾ ಇಲ್ವಾ?
ನಿಮ್ಗೊಂದು ಹೇಳ್ತೀನಿ, ಆಯ್ತು ವಿಚಾರ ಹೇಳ್ತೀನಿ ನೋಡಿ. ನೋಡಿ, ನಾನು ಎರಡೂ ಸರಿನೂ BJP candidate, all party voters, ಎಲ್ಲ ಪಾರ್ಟಿಯಲ್ಲೂ ಕೂಡ ನನ್ನನ್ನು ಹಿತವನ್ನು ಬಯಸುವಂಥವ್ರು ಇದ್ದಾರೆ. ಎಷ್ಟೋ ಜನ ಅಲ್ಲ, ಎಷ್ಟೋ ಜನ ನಮ್ಮಲ್ಲಿ ಸಾಮಾನ್ಯ ವ್ಯಕ್ತಿಗಳು ಕುರುಬ ಸಮಾಜಕ್ಕೆ ಸೇರಿದಂಥವ್ರು ನನಗೆ ಕಾಲ್ ಮಾಡಿ, ಅಣ್ಣ ನಮ್ಮ ಪಾರ್ಟಿಗೆ ಬನ್ನಿ, ನಮ್ಮ ಜೊತೆ ಬನ್ನಿ, ನೀವು ನಿಂತ್ಕೊಳ್ಳಿ ಅಂತಲೂ ಕೂಡ ಹೇಳಿದ್ರು. ಅಂದ್ರೆ ಹಿತೈಷಿಗಳು ಸಾಮಾನ್ಯ ಜನ, ಯಾಕೆಂದ್ರೆ ಈ ಸ್ಪೀಡ್ ಕಟ್ಟಾಗಬಾರ್ದು ಅಂತ ಕೇಳಿದ್ದಿದೆ.
ಅದು ನೋಡಿ, ಅದು ಬಿಟ್ಬಿಡಿ. ಇವಾಗ ನಾನೀಗ ಹೇಳಿದ್ದಲ್ವಾ, ಈಗ ನಮ್ಮ ಎದುರುಗಡೆ ಇರುವಂಥದ್ದು ಸವಾಲು. ಯದುವೀರವರು ನಮ್ಮ ಅಭ್ಯರ್ಥಿಯಾಗಿದ್ದಾರೆ. ದೇಶಕ್ಕೆ ಮೋದಿಜಿ ಬೇಕು, ನಮ್ಮ ಕ್ಷೇತ್ರದಿಂದಲೂ ಕೂಡ ಮೋದಿಜಿಯವರಿಗೆ ಅವ್ರ ಪ್ರಧಾನಿ ಆಗೋಕೆ ಕೈ ಎತ್ತಕ್ಕೆ ಒಬ್ಬ ವ್ಯಕ್ತಿ ಬೇಕು, ಅದು ನಮ್ಮ ಯದುವೀರವರು. ಅವರನ್ನು ಗೆಲ್ಲಿಸೋದಷ್ಟು ಬಿಟ್ಟು ನಮಗೆ ಇನ್ನೆಲ್ಲ ವಿಚಾರಗಳು ಎಲ್ಲವೂ ಕೂಡ ಗೌಣವಾಗ್ತವೆ ಮತ್ತು ಅಪ್ರಸ್ತುತ ಅಂತ ಹೇಳ್ತೀನಿ.
ಕಾಂಗ್ರೆಸ್ ಇಂದ ಆಫರ್ ಮಾಡಿದ್ದಾರೆ ಸರ್. ಸರ್, ಕಾಂಗ್ರೆಸ್ ಇಂದ ಆಫರ್ ಮಾಡಿದ್ದಾರೆ.
ಯಾವ ಆಫರ್ ಇಲ್ಲ ಬಿಡ್ರಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.